ಸಾಮರಸ್ಯದ ಬಲ. ಅಂದು ದೀಪಾವಳಿ ಹಬ್ಬ. ಸೇಠ್ಜಿ ಖುಷಿ ಖುಷಿಯಾಗಿ ಹೆಂಡತಿಗೆ ಸೀರೆಯನ್ನ ತರ್ತಾರೆ. ಈ ಸೀರೆಯನ್ನ ನೋಡಿದ ಹೆಂಡತಿ ತುಂಬಾ ಖುಷಿ ಆಗ್ತಾಳೆ. ಆದ್ರೆ ಅವ್ರ ಮನೆಯಲ್ಲಿರೋ ಇಲಿ ತನ್ನ ಕೆಲ್ಸವನ್ನ ಮಾಡತ್ತೆ. ಸೀರೆಗೆ ದೊಡ್ಡದಾಗಿ ಹೋಲ್ ಮಾಡ್ಬಿಡತ್ತೆ. ಇದರಿಂದ ಸೇಠ್ಜಿಯ ಪತ್ನಿಗೆ ಕೋಪ ಬರತ್ತೆ. ಇಲಿಗೆ ಏನಾದ್ರೂ ಮಾಡಿ ಅಂತ ಹೇಳ್ತಾಳೆ. ಸೇಠ್ಜಿ ಸಂಜೆ ಇಲಿ ಬೋನನ್ನ ತಂದಿಡ್ತೀನಿ ಅಂತ ಹೇಳ್ತಾರೆ. ಇದನ್ನು ಕೇಳ್ದ ಇಲಿಗೆ ಭಯ ಸ್ಟಾರ್ಟ್ ಆಗತ್ತೆ. ಮನೆಯಲ್ಲಿರೋ ಗಿಳಿ ಬಳಿಗೆ ಹೋಗಿ ಸಹಾಯವನ್ನ ಕೇಳತ್ತೆ. ಗಿಳಿ ಸಹಾಯ ಮಾಡೋಕೆ ಸಾಧ್ಯ ಇಲ್ಲ ಅಂತ ಕೋಪದಲ್ಲಿ ಹೇಳಿ ಕಳ್ಸತ್ತೆ. ನಂತರ ಇಲಿ ಕೋಳಿ ಬಳಿ ಹೋಗತ್ತೆ. ಕೋಳಿ ಕೂಡ ನಾನ್ಯಾರೋ ನೀನ್ಯಾರೋ, ನಾನ್ಯಾಕೆ ನಿನಗೆ ಸಹಾಯ ಮಾಡ್ಲಿ ಅಂತ ಹೇಳಿ ಕಳ್ಸತ್ತೆ. ಮುಂದಿನ ಸರ್ತಿ ಮೇಕೆಯದ್ದು. ಮೇಕೆ ಕೂಡ ಇದೇ ಉತ್ತರವನ್ನ ಹೇಳಿ ಇಲಿಯನ್ನ ನಿರಾಸೆಗೊಳಿಸತ್ತೆ. ಅಷ್ಟರಲ್ಲೇ ಸೇಠ್ಜಿ ಬೋನನ್ನ ತಂದಿಡ್ತಾರೆ. ಇಲಿಯನ್ನ ಹಿಡಿಯೋಕೆ ಬಂದಂತಹ ಒಂದ್ ಹಾವು ಆ ಬೋನಿನಲ್ಲಿ ಸಿಕ್ಬೀಳತ್ತೆ. ಇಲಿನೇ ಬಿದ್ದಿದೆ ಅನ್ಕೊಂಡು ಸೇಠ್ಜಿ ಪತ್ನಿ ಬೋನಿಗೆ ಕೈ ಹಾಕ್ತಾಳೆ. ಸೇಠ್ಜಿ ಪತ್ನಿಗೆ ಹಾವು ಕಚ್ಚತ್ತೆ. ತಕ್ಷಣ ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ತಾರೆ. ಡಾಕ್ಟ್ರು ಗಿಳಿ ಸೂಪನ್ನ ಸೇಠ್ಜಿ ಪತ್ನಿಗೆ ನೀಡಬೇಕು ಅಂತ ಹೇಳ್ತಾರೆ. ಮನೆಯಲ್ಲಿರೋ ಗಿಳಿಯನ್ನ ಮುದ್ದಿನಿಂದ ಸಾಕಲಾಗಿದೆ. ಬೇರೆ ಯಾವ ಗಿಳಿನೂ ಸೇಠ್ಜಿಗೆ ಸಿಗೋದಿಲ್ಲ. ಹಾಗಾಗಿ ಈ ಗಿಳಿಗಿಂತ ತನ್ನ ಪತ್ನಿ ಮುಖ್ಯ ಅಂತ ಮನೆಯಲ್ಲಿರೋ ಗಿಳಿಯನ್ನ ಕಡಿದು ಸೂಪ್ ಮಾಡಿ ಪತ್ನಿಗೆ ಕೊಡ್ತಾರೆ. ಕೆಲ ದಿನದ ನಂತರ ಸೇಠ್ಜಿ ಪತ್ನಿ ಸುಧಾರಿಸ್ಕೊಳ್ತಾಳೆ. ಆಗ ಮನೆಗೆ ನೆಂಟರು ಬರ್ತಾರೆ. ಅವರು ಅದು ಇದು ಅಂತ ಸಲಹೆ ಕೊಡ್ತಾರೆ. ಅದರಲ್ಲಿ ಚಿಕನ್ ಕೂಡ ಒಂದು. ಇಲಿ ಸಹಾಯ ಕೇಳಿತ್ತಲ್ಲ, ಆ ಕೋಳಿ ಸರ್ದಿ ಈಗ. ಸೇಠ್ಜಿ ಕೋಳಿಯನ್ನ ಕಡ್ದು ಪತ್ನಿಗೆ ಕೊಡ್ತಾರೆ. ಇನ್ನಷ್ಟು ದಿನದ ನಂತರ ಸೇಠ್ಜಿ ಪತ್ನಿ ಮತ್ತಷ್ಟು ಸುಧಾರಿಸ್ಕೊಳ್ತಾಳೆ. ಆಗ ಸೇಠ್ಜಿ ಖುಷಿಯಲ್ಲಿ ಒಂದು ಪಾರ್ಟಿಯನ್ನ ಮಾಡ್ತಾರೆ. ಆ ಪಾರ್ಟಿಗೆ ತುಂಬಾ ಜನ ಬರೋದ್ರಿಂದ ಮೇಕೆಯನ್ನ ಕಡಿತಾರೆ. ಇವೆಲ್ಲವನ್ನ ನೋಡ್ತಾ ಇದ್ದಂತಹ ಇಲಿ, ಆಗ್ಲೇ ನೀವು ನನಗೆ ಸಹಾಯ ಮಾಡಿದ್ರೆ ನಿಮ್ಗೆ ಈ ಸ್ಥಿತಿ ಬರ್ತಾ ಇರ್ಲಿಲ್ಲ ಅಂತ ಇಲಿ ಮನಸ್ಸಿನಲ್ಲೇ ಅಂದ್ಕೊಳ್ಳತ್ತೆ. ಇದೊಂದು ಸಣ್ಣ ಕಥೆಯಾದ್ರೂ ಇದರಲ್ಲಿ ಕಲಿಯೋದು ಸಾಕಷ್ಟಿದೆ. ಜೀವನದಲ್ಲಿ ಒಟ್ಟಿಗೆ ಇದ್ರೆ ಎಲ್ಲವೂ ಚೆನ್ನಾಗಿರುತ್ತೆ. ಎಲ್ಲವನ್ನೂ ಧೈರ್ಯದಿಂದ ಎದುರಿಸಬಹುದು. ದೊಡ್ಡ ಶಕ್ತಿ ಏಕತೆಯಲ್ಲಿದೆ. All in one media Kannada Kathe YouTube channel subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.